ಅಂದ್ರ ಹತ್ತಕ್ ಹತ್ತು ಉತ್ತರ ಬರೆದು ಕೆಳಗೆ ನೋಟ್ ಬರೀತಿದ್ರು, ಬೇಕಾದ ಐದಕ್ಕೆ ಚೆಕ್ ಮಾಡ್ಕೊಡ್ರಿ ಅಂತ ಹೇಳಿ. ಅಷ್ಟ ಮೇಧಾವಿ ಅವರು. ಅಂತ ಮೇಧಾವಿ ಇರುವಂತವ್ರು ಇವತ್ ನಮಗ ಶಿಕ್ಷಕರ ದಿನಾಚರಣೆಗೆ ಒಬ್ಬ ಗುರು ಆಗಿದ್ದಾರೆ. ಗುರು ಶಬ್ದದ ಅರ್ಥನೇ ದೊಡ್ಡದು ಅಂತ ಅರ್ಥ. ಗುರು ಅಂತಂದ್ರೆ ದೊಡ್ಡದು. ನ ಗುರುರಂ ಅಧಿಕ ಅಂತ ಹೇಳ್ತಾರೆ. ಗುರುವಿಗಿಂತ ದೊಡ್ಡದು ಯಾವುದೂ ಇಲ್ಲ. ನೀವು ಸೌರ್ಯ ಹೋದಾಗಿರುವಂತಹ ಗ್ರಹಗಳೊಳಗೆ ದೊಡ್ಡ ಗ್ರಹಕ್ಕೆ ಗುರು ಅಂತ ಹೆಸರಿಟ್ಟಾರೆ. ಇನ್ನೊಂದು ವರ್ಡ್ ಏನಪ್ಪಾ ಅಂದ್ರೆ ಗುರು ಅಂತಂದ್ರೆ ಸೆಂಟರ್ ಆಫ್ ಅಟ್ರಾಕ್ಷನ್, ಆಕರ್ಷಣಾ ಕೇಂದ್ರ. ಅದಕ್ಕೆ ನಾವು ಗುರು ಅಂತಲೂ ಕರಿತೀವಿ. ಹೀಗೆ ಗುರುವಿನ ಬಗ್ಗೆ ನಾಳೆ ಮಾತಾಡೋಣ, ಎಲ್ಲರೂ ನಾಳೆ ಮಾತಾಡ್ತೀವಿ ನಾಳೆ ಮಾತಾಡ್ತೀವಿ ಅಂತ ಹೇಳ್ತಾರೆ. ನಾಳೆ ಕಾರ್ಯಕ್ರಮದಾಗ ನಾವ್ಕಿಂತ ಹೆಚ್ಚು ನೀವು ಮಾತಾಡ್ಬೇಕು. ಹಾ ಇವತ್ತ ಎಲ್ಲದಕ್ಕೂ ನೋಡ್ರಿ, ಗುರುವಿನಿಂದ ಏನೇನು ಬಯಸ್ಬೇಕು, ಗುರು ಯಾರಾಗ್ತಾರೆ, ಗುರುಗೆ ಮತ್ತು ಶಿಕ್ಷಕ ವ್ಯತ್ಯಾಸ ಐತಿ. ಶಿಕ್ಷಕ ಅನ್ನೋದು ಬೇರೆ, ಗುರು ಅನ್ನೋದು ಬೇರೆ, ಗುರುವಿನಕ್ಕಿಂತ ಆಚಾರ್ಯ ಅನ್ನೋದು ಬೇರೆ. ನಮ್ಮ ಈ ಗುರು ಪರಂಪರೆ ಹ್ಯಾಕ್ ಬಂದೈತಪ್ಪ ಅಂದ್ರ ಪೂರ್ವದಲ್ಲಿ ಆಚಾರ ಪರಂಪರೆ ಇತ್ತು. ಯಾರ ಶಿಕ್ಷಣ ಕಲಿಬೇಕಂತ ಅವ್ರ ಮನೆಗೆ ಹೋಗ್ಬೇಕು, ಅವ್ರ ಮನೆಯೊಳಗೆ ಇರ್ಬೇಕು, ಅವ್ರ ಮಗ ಆಗಿನೇ ಇರ್ಬೇಕು, ಅವರು ಎಲ್ಲಾ ರೀತಿ ಅವ್ರ ಮನೆಯೊಳಗೆ ಕೆಲಸ ಮಾಡ್ಬೇಕು. ಹಾ ನೀರ್ ತರೋದು, ಕಟ್ಟಿಗೆ ಹೊಡೆಯುವುದು, ಬಟ್ಟೆ ಹೊಕ್ಕೊಂಬರೋದು, ಎಲ್ಲ ಕೆಲಸ ಮಾಡಿ ಗುರುಗಳು ಏನ್ ಹೇಳ್ತಾರ ಅದನ್ನಷ್ಟೇ ಕೇಳಬೇಕು. ಹೇಗಿತ್ತಪ್ಪ ಅಂತಂದ್ರೆ ಅದು ಆಚಾರ್ಯ ಪದ್ಧತಿ. ಅಲ್ಲಿಂದ ಎಲ್ಲಿ ಬಂತಪ್ಪ ಅಂದ್ರೆ ನೆಕ್ಸ್ಟ್ ಗುರು ಪರಂಪರೆ ಬಂತು. ಗುರು ಪರಂಪರೆ ಒಳಗೆ ಏನ್ ಬಂತಪ್ಪ ಅಂತಂದ್ರೆ ನಿಗದಿಪಡಿಸಿದಂತ ಸಮಯದೊಳಗೆ ಗುರು ಕಲಿಸ್ತಿದ್ದ, ಶಿಷ್ಯ ಕಲಿತಿದ್ದ, ಹೋಗ್ಬಿಡ್ತಿದ್ದ. ಆಮೇಲೆ ಬಂದಿದ್ದು ಈ ಬ್ರಿಟಿಷರಿಂದ ಶಿಕ್ಷಣ ಪದ್ಧತಿ. ಮೊದಲು ಹೆಂಗಿತ್ತಪ್ಪ ಅಂತಂದ್ರೆ ಆಚಾರ ಪದ್ಧತಿ ಒಳಗೆ ಗುರು ಏನ್ ಮಾಡ್ತಿದ್ದಪ್ಪ ಅಂತಂದ್ರೆ ಕೂತ್ ಪಾಠ ಮಾಡ್ತಿದ್ರು. ಶಿಕ್ಷಕರು ಕೂತ್ ಪಾಠ ಮಾಡ್ತಿದ್ರು, ವಿದ್ಯಾರ್ಥಿಗಳು ಕೈ ಕಟ್ಟಿ ನಿಲ್ತಿದ್ರು. ಹಸಿ ಬಟ್ಟಿ ಒಳಗ ಸ್ನಾನ ಮಾಡಿ ಬಂದು ಹಸಿ ಬಟ್ಟಿ ಒದ್ದೆ ಬಟ್ಟೆ ನಿಲ್ಬೇಕು. ಆ ಮೈ ಮೇಲಿನ ಬಟ್ಟೆ ಒಣಿತಪ್ಪ ಅಂದ್ರೆ ಪಾಠ ಕ್ಲೋಸ್ ಅವತ್ತಿಂದ. ಆ ರೀತಿ ಸಿಸ್ಟಮ್ ಇತ್ತು. ವಿದ್ಯಾರ್ಥಿಗಳು ತಮ್ಮ ತಮ್ಮ ಮನೆಗೆ ಹೋಗಿ ಆ ಪಾಠ ಏನ್ ಹೇಳ್ತಾರೆ ಅದನ್ನ ಮನನ ಮಾಡ್ಬೇಕು. ಬರವಣಿಗೆ ಇದ್ದಿದ್ದಿಲ್ಲ, ನೆನಪಿಟ್ಕೋಬೇಕು. ನಾಳೆಗೆ ಹೇಳಿದ ತಕ್ಷಣ ಅದನ್ನ ಇವತ್ತು ಕಲಿಸಿದ್ದನ್ನ ಭಯಪಟ್ಲೆ ಹೇಳ್ಬೇಕು. ನೀವು ಟೆಂತ್ ಅಲ್ಲಿ ಹೇಳ್ತಿರಲ್ಲ ಪ್ರಮೇಯನ್ನ, ಆ ರೀತಿಯಾಗಿ ಅದು ಆಚಾರ ಪದ್ಧತಿ. ನೆಕ್ಸ್ಟ್ ಗುರುಕುಲ ಅಂತ ಬಂತು. ಗುರುಕುಲದೊಳಗೆ ಏನಾಗ್ತತಿ, ಗುರು ಒಂದು ಅರಳೆ ಮರದ ಕೆಳಗೆ ಒಂದು ಕಟ್ಟಿ ಕಟ್ಟಿರ್ತಿದ್ರು. ಆ ಕಟ್ಟಿ ಮೇಲೆ ಗುರು ಕೂಡ್ತಿದ್ದ, ಎದುರುಗಡೆ ಶಿಷ್ಯರು ಕೂಡ್ತಿದ್ರು. ಅಲ್ಲಿ ಮೊದಲನೇ ಆಚಾರ ಪದ್ಧತಿ ಒಳಗೆ ಗುರು ಕೂಡ್ತಿದ್ದ, ಶಿಷ್ಯ ನಿಲ್ತಿದ್ದ. ಎರಡನೇ ಸ್ಟೇಜ್ನಾಗ ಏನಾಯ್ತು, ಗುರು ಕೂಡ್ತಿದ್ರು, ಶಿಷ್ಯರು ಕೂಡ್ತಿದ್ರು. ಈ ಬ್ರಿಟಿಷರು ಬಂದ ಮೇಲೆ ನಮಗೇನು ಸ್ಕೂಲ್ ಸಿಸ್ಟಮ್ ತಂದ್ರಲ್ಲ, ಶಿಕ್ಷಕರು ಬಂದ್ರಲ್ಲ, ಈ ಬಂದ ಮೇಲೆ ಏನಾಯ್ತಪ್ಪ ಅಂತಂದ್ರೆ ಶಿಕ್ಷಕ ನಿಂತು ಪಾಠ ಮಾಡ್ತಾರೆ, ಮಕ್ಕಳು ಕೂತು ಪಾಠ ಮಾಡ್ತಾರೆ.
ಮೊದಲೇನಿತ್ತು, ಗುರು ಎಲ್ಲದನಲ್ಲಿ ಶಿಕ್ಷಕರು ಹುಡ್ಕೊಂಡು ಶಿಷ್ಯಂದ್ರು ಹೋಗ್ತಿದ್ರು. ಕಾಡಿನಾಗಿರ್ತಿದ್ರು ಗುರುಗಳು, ಆಚಾರ್ಯರು, ಅಲ್ಲಿಗೆ ಹೋಗ್ತಿದ್ರು ಶಿಷ್ಯಂದ್ರು ಹುಡುಕಾಡ್ಕೊಂಡು. ಗುರುವಿನ ಹುಡ್ಕೊಂಡು ಶಿಕ್ಷಕ ಯಾರು ಶಿಷ್ಯಂದಿರು ಬರ್ತಿದ್ರು. ಈಗೇನದ, ಶಿಷ್ಯಂದ್ರು ಹುಡ್ಕೊಂಡು ಗುರುಗಳು ಬರ್ತಾರೆ. ಮನಿ ಮನಿಗೆ ಹೋಗ್ಬೇಕಂತ ಐತಿ. ಈಗ ಬರ್ತೀವಿ ನಾವು ನೆಕ್ಸ್ಟ್ ವೀಕ್ ನಿಮ್ ಮನೆಗೆ. ಇಷ್ಟೆಲ್ಲ ಮೊದಲೇನಿತ್ತಪ್ಪ ಅಂದ್ರ ಟೀಚರ್ ಸೆಂಟರ್ಡ್ ಎಜುಕೇಶನ್ ಸಿಸ್ಟಮ್ ಇತ್ತು. ಈಗ ಚೈಲ್ಡ್ ಸೆಂಟರ್ಡ್ ಎಜುಕೇಶನ್ ಸಿಸ್ಟಮ್ ಆಗೈತಿ. ಹಾಗಾಗಿ ಅದೇನೇ ಇರಲಿ, ಆ ಪರಂಪರೆ ಏನೇ ಇರಲಿ, ಆದ್ರೆ ಗುರುವಿನ ಸ್ಥಾನವನ್ನ ರಿಪ್ಲೇಸ್ಮೆಂಟ್ ಮಾಡಕ್ ಆಗಲ್ಲ. ಗುರುಗಳಿಗೆ ಯಾಕೆ ಅವಾಗ ಅಷ್ಟು ಗೌರವ ಕೊಡ್ತಿದ್ರು, ಈಗ ನೀವು ಕೊಡ್ತೀರಿ. ಯಾಕಂತಂದ್ರ ಗುರು ಅನ್ನುವಂಥವನು ನಾಲೆಜ್ ಅನ್ನ ಶೇರ್ ಮಾಡ್ಕೊಂಡಿರ್ತಿದ್ರು. ಅವನ ಹತ್ರ ವಿದ್ಯೆ ಇರ್ತಿತ್ತು. ವಿದ್ಯೆ ಯಾರ ಕಡೆ ಹೆಚ್ಚಿರ್ತೈತಿ ಅವರಿಗೆ ಗೌರವ ಸಿಗ್ತೈತಿ. ಹಾಗಾಗಿ ಶಿಕ್ಷಕರಿಗೆ ಗೌರವ ಯಾಕೆ ಸಿಕ್ತಿತ್ತಂದ್ರ ಅವಾಗೆಲ್ಲ ನಿಮಗೆಲ್ಲ ಗೊತ್ತಿಲ್ಲ, ಈಗ ನಿಮ್ಮ ಮನೆಯೊಳಗೆ ಹೋಗಿ ನಿಮ್ ತಂದೆ ತಾಯಿ ಕೇಳಿ ಹೇಳ್ತಾರ. ಆ ಊರೊಳಗೆ ನಡೆಯುವಂತ ಎಲ್ಲಾ ಚಟುವಟಿಕೆಗಳು ಗುರುಗಳೇ ಬೇಕು. ಒಂದ್ ಲಗ್ನ ಮಾಡ್ಬೇಕಾದ್ರು, ಒಂದ್ ಯಾದಿ ಬರಿಬೇಕಾದ್ರು, ಒಂದು ಪತ್ರ ಬರಿಬೇಕಾದ್ರು, ಏನು ಓದ್ಬೇಕಾದ್ರು ಎಲ್ಲ ತಿಳುವಳಿಕೆ ಗುರುಗಳ ಹತ್ರ ಇರ್ತಿತ್ತು. ಆ ರೀತಿಯಾಗಿ ಗುರುವಿಗೆ ಏನಪ್ಪಾ ಅಂತಂದ್ರೆ ಬೆಲೆ ಇರ್ತಿತ್ತು. ಇವತ್ತು ಸಹ ಶಿಷ್ಯಂದಿರ ನಿಮ್ಗೆ ಶಿಕ್ಷಕರು ದಿನಾಚರಣೆ ಒಳಗೆ ನೀವು ಕಲ್ಕೊಳ್ಬೇಕಾಗಿದ್ದಂತ ಮಹತ್ವದ ಅಂಶ ಒಂದೇ ಒಂದಂದ್ರೆ ಗುರುಗಳಿಗೆ ಗೌರವ ಕೊಡೋದನ್ನ ಕಲಿಬೇಕು. ಯಾರು ಗುರುಗಳಿಗೆ ಗೌರವ ಕೊಡ್ತಾರಲ್ಲ ಅವರಿಗೆ ವಿದ್ಯೆ ಬರುತ್ತೆ. ಆದ ಕಾರಣಕ್ಕಾಗಿ ಈ ಶಿಕ್ಷಕರ ದಿನಾಚರಣೆಯಿಂದ ನಾವು ಕಲ್ಕೊಳ್ಳುವಂತ ಒಂದೇ ಒಂದು ಅಂಶ ಏನಪ್ಪಾ ಅಂದ್ರೆ ಶಿಕ್ಷಕರಿಗೆ ಗೌರವ ಕೊಡೋದನ್ನ ಕಲಿಬೇಕು. ಎಂತ ಗೌರವ ಕೊಡಬೇಕು ಅಂತಂದ್ರೆ ಆ ಏಕಲವ್ಯ ಕೊಟ್ಟನಲ್ಲ, ಯಾರವನು ಗುರು ದ್ರೋಣಾಚಾರ್ಯ, ಆ ಮಟ್ಟಕ್ಕೆ ಗೌರವ ಕೊಡಬೇಕು. ಏನ್ ಕೇಳಿದ್ರು ಶಿಕ್ಷಕರಿಗೆ ನಾ ಕೊಡ್ತೀನಿ ಇದು ಗುರುದಕ್ಷಿಣೆ ಆಗಿ ಅನ್ನುವಂತ ಹಂತಕ್ಕೆ ಗೌರವ ಕೊಡೋ ಮಟ್ಟಕ್ಕೆ ಇರಬೇಕು. ಆದ್ರೆ ಶಿಕ್ಷಕರ ದಿನಾಚರಣೆ ಒಳಗೆ ಶಿಕ್ಷಕರಿಗೂ ನಾವು ಒಂದ್ ಮಾತು ಹೇಳ್ಬೇಕಾಗೈತಿ. ಏನಪ್ಪಾ ಅಂದ್ರೆ ವಿದ್ಯಾರ್ಥಿಗಳಿಂದ ನಾವು ಎಂತ ಗುರುದಕ್ಷಿಣೆ ಪಡಿಬೇಕಪ್ಪ ಅಂತಂದ್ರೆ ದ್ರೋಣಾಚಾರ್ಯ ಪಡೆದಂತ ಅದು ಗುರುದಕ್ಷಿಣೆ ಪಡಿಬಾರ್ದು. ಶಿಕ್ಷಕರಾದಂತ ವಿದ್ಯಾರ್ಥಿಗಳೊಳಗ ಭೇದ ಭಾವ ಎಣಿಸಬಾರ್ದು. ಅವ್ರು ದ್ರೋಣಾಚಾರ್ಯರು ತನ್ನ ಶಿಷ್ಯ ಅರ್ಜುನ್ಕಿಂತನೂ ಇವ ಏಕಲವ್ಯ ಜಾಣ ಆಗ್ತಾನ, ಇಡೀ ಜಗತ್ತಿನೊಳಗ ನನ್ನ ಶಿಷ್ಯ ಏಕಲವ್ಯ ಅಂತ ಹೇಳ್ಕೊಳೋದು ಆಗೋದಿಲ್ಲ ನನಗೆ, ಯಾಕಂದ್ರೆ ಅವ್ನು ಸ್ವತಃ ಕಲ್ತಾನ. ಆ ಕಾರಣಕ್ಕಾಗಿ ನನ್ನ ಶಿಷ್ಯನೇ ಜಗತ್ತಿನ ಗ್ರೇಟ್ ವ್ಯಕ್ತಿ ಆಗ್ಬೇಕಂತೇಳಿ ಆ ಏಕಲವ್ಯ ಸ್ವತಃ ದ್ರೋಣಾಚಾರ್ಯನ ಗುರು ಅಂತ ಭಾವಿಸ್ಕೊಳ್ತಂತ ಏಕಲವ್ಯನಿಂದ ಹೆಬ್ಬೆರಳನ್ನ ಕಟ್ ಮಾಡಿಕೊಂಡು ಅವನ ಬಿಲ್ಲನ್ನ ಹೂಡದೆ ಇರುವ ಹಾಗೆ ಮಾಡುವಂತ ಶಿಕ್ಷಕರು ಆಗ್ಬಾರ್ದು. ನಾವು ಯಾವ ರೀತಿ ಶಿಕ್ಷಕರಾಗ್ಬೇಕಪ್ಪ ಅಂತಂದ್ರ ವಿದ್ಯಾರ್ಥಿಗಳ ಎದುರುಗಡೆ ಇರಬಾರ್ದು, ವಿದ್ಯಾರ್ಥಿಗಳ ಹೃದಯದಾಗಿರಬೇಕು. ಆ ಅಂತ ಒಂದು ಮಟ್ಟದಲ್ಲಿ ನಮ್ಮ ಬೋಧನೆಯೂ ಇರಬೇಕು. ನೀವು ಸಹ ಶಿಕ್ಷಕರನ್ನ ಬರೀ ಎದುರಿ ಬಂದಾಗ ಗೌರವಿಸೋದಲ್ಲ, ನಿಮ್ಮ ಮನಸ್ಸಿನೊಳಗ ನಿತ್ಯ ನಿರಂತರವಾಗಿರ್ಬೇಕು. ಈ ಪ್ರೌಢಶಾಲಾ ಹಂತ ಹೆಂಗಪ್ಪ ಅಂದ್ರ ಇದು ಅಚ್ಚಳಿದು ಉಳಿಯುವಂತ ನೆನಪುಗಳು ಉಳಿತಾವೆ ಇಲ್ಲಿ. ನೀವು ಪ್ರೈಮರಿ ಒಳಗೆ ಒಂದನೇ ಇದ್ದಾಗ ಹೇಗಿದ್ರೆ ಗೊತ್ತಿಲ್ಲ, ಎರಡನೇ ಇದ್ದಾಗ ಹೇಗಿದ್ರೆ ಗೊತ್ತಿಲ್ಲ. ಹಾ, ನಿಮಗೆ ನೆನಪು ಉಳಿಯುವಂತದ್ದು, ಈ ಎಲ್ಲಾ ಆಕ್ಟಿವಿಟೀಸ್ ನೆನಪು ಉಳಿಯುವಂತದ್ದು, ನಿಮ್ಮ ಗಾಢ ಫ್ರೆಂಡ್ಶಿಪ್ ಉಳಿಯುವಂತದ್ದು ಇದೇ ಹಂತಾನೆ. ಹಾಗಾಗಿ ಈ ಹಂತದಲ್ಲಿ ದಯವಿಟ್ಟು ಶಿಕ್ಷಕರಿಗೆ ಗೌರವ ಕೊಡ್ರಿ. ಶಿಕ್ಷಕರ ಮಾತುಗಳು ಅಂದ್ರೆ ವೇದ ವಾಕ್ಯಗಳಿದ್ದಂಗೆ. ಅವ್ರು ಏನ್ ಮಾತಾಡ್ತಾರ ಅನ್ನೋದನ್ನ ಕ್ಯೂರಿಯಾಸಿಟಿಯಿಂದ ಕೇಳ್ರಿ. ದಯವಿಟ್ಟು ಕ್ಲಾಸ್ ನಡೆದಾಗ ಯಾರೂ ಡಿಸ್ಟರ್ಬ್ ಮಾಡಬೇಡ್ರಿ. ಒಬ್ಬ ಶಿಕ್ಷಕ ಒಂದು ಪಾಠ ಮಾಡ್ತಾರಪ್ಪ ಅಂತಂದ್ರ ಅದು ಅವರು ಏಳಿಗೆಗೆ ಅಲ್ಲ, ಅವ್ರು ಯಾರು ಪಾಸ್ ಆಗ್ಬೇಕಾಗಿಲ್ಲ, ಅವರೆಲ್ಲ ಪಾಸ್ ಆಗಿ ಎಲ್ಲ ಸೆಟಲ್ಮೆಂಟ್ ಆಗ್ಯಾರ. ಅವ್ರು ಅವರು ನಮ್ಮಂತೆ ನಿಮ್ಮನ್ನು ಮಾಡ್ಬೇಕು ಅಂತ ತಿಳ್ಕೊಂಡು ಕಾರಣಕ್ಕಾಗಿ ಬೋಧನೆ ಮಾಡ್ತಿರ್ತಾರೆ. ಆ ಬೋಧನೆ ಒಳಗೆ ನೀವು ಏನಾದ್ರು ಗಲಾಟೆ ಮಾಡಿ ಹಾಳು ಮಾಡ್ಕೊಂಡ್ರೆ ಅವ್ರಿಗೇನ್ ತೊಂದರೆ ಇಲ್ಲ. ತೊಂದರೆ ಆಗೋದು ಯಾರಿಗೆ ಅಂದ್ರೆ ನಿಮಗೆ. ಒಂದು ಜ್ಯೋತಿ ಇನ್ನೊಂದು ಜ್ಯೋತಿ ಕ್ಯಾಂಡಲ್ ಅನ್ನು ಬೆಳಗ್ಬೇಕಂತ ಬಂದಿರ್ತೈತಿ. ಆ ಬೆಳಕು ಬಂದಂತಹ ಜ್ಯೋತಿಯನ್ನು ಊದಿ ಆರಿಸಿದ್ರೆ ಲಾಸ್ ಆಗೋದು ಯಾರಿಗೆ? ಕತ್ತಲಾಗೋದು ಯಾರಿಗೆ? ನಿಮ್ ಜೀವನದಾಗ ಕತ್ತಲಾಕೈತಿ. ಇದನ್ನ ನೆನಪಿಟ್ಟುಕೊಂಡು ಶಿಕ್ಷಕರನ್ನ ಗೌರವಿಸ್ರಿ. ಎಲ್ಲೇ ಇರ್ಲಿ, ನಿಮ್ಮ ಮನೆಯೊಳಗೆ ನಿಮ್ ತಂದೆ ತಾಯಿಯಾರು ಯಾರಾದ್ರೂ ಶಿಕ್ಷಕರ ಬಗ್ಗೆ ಏಕವಚನ ಮಾತಾಡಿದ್ರೆ ನೀವು ಅವ್ರು ತಿದ್ರಿ. ಇವತ್ತು ಅವ ಬಂದಿದ್ದೇನೋ ಆಕೆ ಬಂದಿದ್ದೇನೋ ಅಂತ ಮಾತುಗಳನ್ನು ಆಡುವಂತ ಸಾಮಾನ್ಯವಾಗಿ ನಾವು ಕೇಳಿದ್ವಿ. ಶಿಕ್ಷಕರ ಕುರಿತಾಗಿ ಮೊಟ್ಟ ಮೊದಲಿಗೆ ತಂದೆ ತಾಯಿಗಳ ಗೌರವ ಕೊಡೋದನ್ನ ಇವತ್ತು ನೀವು ಅವ್ರಿಗೆ ಕಲಿಸ್ಬೇಕಾಗೈತಿ. ನೀವು ಸಹ ಗೌರವ ಕೊಡ್ರಿ ಶಿಕ್ಷಕರಿಗೆ, ನಿಮ್ಮ ಪಾಲಕರಿಗೂ ಗೌರವ ಕೊಡೋದು ಕಲಿಸ್ರಿ. ಒಟ್ಟಾರೆಯಾಗಿ ಜಗತ್ತಿಗೆ ಬೆಳಕು ಕೊಡುವಂತವ್ರು ಯಾರಾದ್ರೂ ಇದ್ರೆ ಅದು ಶಿಕ್ಷಕರು ಮಾತ್ರ. ಆ ಕಾರಣಕ್ಕಾಗಿ ನಾವೆಲ್ಲರೂ ಶಿಕ್ಷಕರನ್ನ ಗೌರವಿಸೋಣ. ನಮಗೂ ಸಹ ಶಿಕ್ಷಕರಿದ್ದಾರೆ, ನಾವು ಸಹ ನಮ್ಮ ಶಿಕ್ಷ ಕಲಿಸಿದ ಗುರುಗಳನ್ನ ಗೌರವಿಸ್ತೀವಿ. ಹಾಗೆ ನೀವು ಸಹ ನಿಮಗೆ ಕಲಿಸುವಂತ ಗುರುಗಳನ್ನ ಗೌರವಿಸ್ರಿ ಅಂತ ಹೇಳ್ತಾ ಈ ಶಿಕ್ಷಕರ ದಿನಾಚರಣೆ ಕುರಿತಾಗಿ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ.
ಗುರು ಶಿಷ್ಯ ವಂದನೆ ಪದ್ಯದ ಶೀರ್ಷಿಕೆ: ಕತ್ತಲೆಯಿಂದ ಬೆಳಕಿನೆಡೆಗೆ ಕೈ ಹಿಡಿದು ನಡೆಸಿದ ಗುರುಗಳಿಗೆ ವಂದನೆ. ಅಜ್ಞಾನದಿಂದ ಸುಜ್ಞಾನದೆಡೆಗೆ ಕರೆದೊಯ್ದು ವಿಕಾರದಿಂದಿರುವವರಿಗೆ ಆಕಾರ ನೀಡಿ ಸಾಕಾರಗೊಳಿಸಿದ ಗುರುಗಳಿಗೆ ವಂದನೆ. ಜ್ಞಾನವೆಂಬ ರತ್ನ ನೀಡಿ ಪ್ರಾಬಲ್ಯಗೊಳಿಸಿದ ಗುರುಗಳಿಗೆ ವಂದನೆ. ವಿದ್ಯೆ ಎಂಬ ದೀಪದಿಂದ ಜೀವನ ಎಂಬ ಪಣತೆಯ ಬೆಳಗಿದ ಮಹಾಗುರುಗಳಿಗೆ ವಂದನೆ. ಮಹಾಸತ್ಪುರುಷರ ಸದ್ವಿಚಾರವ ತಿಳಿಸಿ ಸದ್ಬುದ್ಧಿ ಕಲಿಸಿದ ಸದ್ಗುರುಗಳಿಗೆ ವಂದನೆ. ನಿಸ್ವಾರ್ಥದಿ ವಿದ್ಯೆಯ ದಾರಿಯೆರೆದು ತಮ್ಮ ಶಿಷ್ಯರು ಹೆಮ್ಮರವಾಗಿ ಬೆಳೆದಿದ್ದನ್ನು ಕಂಡು ಹೆಮ್ಮೆ ಪಡುವ ಮಹಾಗುರುಗಳಿಗೆ ವಂದನೆ.